ಜೀವನದಲ್ಲಿ ದೊಡ್ಡದಾಗಿ ಯಶಸ್ವಿಯಾಗಬೇಕೆಂದುಕೊಳ್ಳುತ್ತಿದ್ದರೆ ಚಾಣಕ್ಯರು ಹೇಳಿದ ಈ ಏಳು ನಿಯಮಗಳು ನಿಮ್ಮ ಜೀವನವನ್ನೇ ಬದಲಾಯಿಸುತ್ತವೆ. ಬಹಳ ವರ್ಷಗಳ ಹಿಂದೆ ಬೋಳ ಎಂಬ ಹುಡುಗನಿದ್ದ. ಅವನಿಗೆ ದೊಡ್ಡ ಕನಸುಗಳು, ಹಣ ಸಂಪಾದಿಸಬೇಕು, ಮನೆ ಒಳ್ಳೆಯದಾಗಬೇಕು, ಕುಟುಂಬಕ್ಕೆ ಸುಖ ಕೊಡಬೇಕು. ಆದರೆ ಒಂದು ತೊಂದರೆ, ಅವನ ಆಲಸ್ಯ. ಎಲ್ಲವನ್ನೂ ಯೋಚಿಸುತ್ತಿದ್ದ, ಆದರೆ ಯಾವುದನ್ನೂ ಮಾಡುತ್ತಿರಲಿಲ್ಲ. ಒಂದು ದಿನ ಒಬ್ಬ ವೃದ್ಧನು ಹೇಳಿದ, ತಕ್ಷಶಿಲೆಗೆ ಹೋಗು, ಆಚಾರ್ಯ ಚಾಣಕ್ಯರು ನಿನಗೆ ದಾರಿ ತೋರಿಸುತ್ತಾರೆ. ಬೋಳನು ತಿಂಗಳುಗಳು ನಡೆದೇ ತಕ್ಷಶಿಲೆಗೆ ತಲುಪಿದನು. ಚಾಣಕ್ಯರು ಅವನಿಗೆ ಯಶಸ್ಸಿನ ಏಳು ನಿಯಮಗಳು ಹೇಳಿದರು. ಅನುಶಾಸನ, ನಿಯಮಿತ ಜೀವನವಿಲ್ಲದವರು ಜೀವನದಲ್ಲಿ ಮುಂದೆ ಸಾಗಲಾರರು. ಎರಡು, ಸಮಯದ ಮೌಲ್ಯ, ಹಣ ಮತ್ತೆ ಸಿಗಬಹುದು, ಸಮಯ ಸಿಗೋದಿಲ್ಲ. ಮೂರು, ಸ್ವಯಂ ನಿಯಂತ್ರಣ, ನಿನ್ನ ದೊಡ್ಡ ಶತ್ರು ಹೊರಗೆ ಅಲ್ಲ, ಒಳಗೆ, ಆಲಸ್ಯ, ಕೋಪ, ಲೋಭ. ನಾಲ್ಕು, ಸರಿಯಾದ ಸ್ನೇಹ, ಯಾವರ ಜೊತೆ ಇರುವೆಯೋ ನಿಧಾನವಾಗಿ ನೀನು ಅಂತವನಾಗುತ್ತೀಯೆ. ಐದು, ಜ್ಞಾನ, ಪ್ರತಿದಿನ ಹೊಸದನ್ನು ಕಲಿಯು, ಜ್ಞಾನವೇ ನಿನ್ನ ನಿಜವಾದ ಬಲ. ಆರು, ಸಾಹಸ, ಅಪಾಯ ತೆಗೆದುಕೊಂಡವರಿಗೆ ದೊಡ್ಡ ಅವಕಾಶಗಳು ಬರುತ್ತವೆ. ಏಳು, ನಿರಂತರ ಪ್ರಯತ್ನ, ಯಶಸ್ಸು ಒಂದು ದಿನದಲ್ಲಿ ಬರುವುದಿಲ್ಲ, ಆದರೆ ರೋಜಾ ಒಂದು ಹೆಜ್ಜೆ ನಿನ್ನನ್ನು ಗುರಿಯತ್ತ ತೆಗೆದುಕೊಂಡು ಹೋಗುತ್ತದೆ.
ಬೋಳನು ಈ ಏಳು ನಿಯಮಗಳನ್ನು ದಿನವೂ ಅನುಸರಿಸಿ ಹಳ್ಳಿಯಲ್ಲಷ್ಟೇ ಅಲ್ಲ, ಸಂಪೂರ್ಣ ರಾಜ್ಯಕ್ಕೆ ಮಾದರಿ ವ್ಯಕ್ತಿಯಾದ. ಈ ಏಳು ನಿಯಮಗಳಲ್ಲಿ ನೀವು ಯಾವುದನ್ನು ಪ್ರತಿದಿನ ಅನುಸರಿಸುತ್ತೀರಿ? ಕಮೆಂಟ್ನಲ್ಲಿ ಹೇಳಿ.